ಮರೆದು ಹಿಂದೆಲ್ಲವನು ಕುಂತಿಯನು ಅರಿಯಲೀಯದೆ ಮೆಲ್ಲ ಮೆಲ್ಲನೆ ತುರುಗಿದ ಎಳಲತೆ ವನದೊಳಾಡುವ ವಧುವ ಸಾರಿದನು. ಸೆರಗ ಹಿಡಿದರೆ ಬೇಡ ಬೇಡೆಂದೆರಗಿದಳು ಚರಣದಲ್ಲಿ ತರುಣಿಯ ತುರುಬ ಹಿಡಿದೆತ್ತಿದನು ಹೆಣಗಿದರೊಡನೆ ಝೋಂಪಿಸಿದ.
ಮರೆದು ಹಿಂದೆಲ್ಲವನು ಕುಂತಿಯ ನರಿಯಲೀಯದೆ ಎಂಬ ಈ ಪದ್ಯ ಬಹಳ ಮಾರ್ಮಿಕವೂ ಪ್ರಭಾವಶಾಲಿಯೂ ಆಗಿದೆ. ಏಕೆಂದರೆ ಮಹಾರಾಜ ಪಾಂಡು ಚಕ್ರವರ್ತಿ ಅವನ ಈರುವರು ರಾಣಿಯರಾದ ಕುಂತಿ ಮತ್ತು ಮಾದ್ರಿಯರ ಜೀವನದಲ್ಲಿ ಮೂರು ಬಹುಮುಖ್ಯವಾದ ಅಂಶಗಳನ್ನು ಸದಾ ನಾವು ನೆನಪಿಡಬೇಕು. ಮೊದಲನೆಯದಾಗಿ, ಮಹಾಪರಾಕ್ರಮಿಯಾದ ಪಾಂಡು ಮಹಾರಾಜ ರಾಜ್ಯವನ್ನು ವಿಸ್ತರಿಸಿ ಸಾಮಂತರಿಂದ ಕಪ್ಪುಗಳ ಕಾಣಿಕೆಗಳನ್ನು ತಂದು ಹಸ್ತಿನಾವತಿಯ ಭಂಡಾರವನ್ನು ಮತ್ತಷ್ಟು ಶ್ರೀಮಂತಗೊಳಿಸಿದುದು. ಎರಡನೆಯದಾಗಿ, ಮೃಗಯಾ ವಿಹಾರಕ್ಕೆ ತೆರಳಿದ್ದಾಗ ಮೃಗ ಮೈಥುನ ರೂಪದಲ್ಲಿದ್ದ ಋಷಿ ದಂಪತಿಗಳನ್ನು ಬೇಟೆಯಾಡಲು ನಿನ್ನಯ ಲಲನೆಯನು ನೀ ಕೂಡಿದಾಗಲೇ ಮರಣ ನಿನಗಹುದು ಎಂಬ ವಿಧಿವಿಲಾಸದ ಶಾಪಕ್ಕೆ ಸೆರೆಯಾದುದು. ಹಾಗೂ ಕೊನೆಯದಾಗಿ ತನ್ನ ಪಾಪ ಪ್ರಕ್ಷಾಳನಾರ್ಥವಾಗಿ ಶತಶೃಂಗ ಶೈಲದ ವರ ತಪೋಧನರಾಶ್ರಮಕ್ಕೆ ಬಂದು ಜಾಬಾಲಿ, ಗಾರ್ಗ್ಯಾಂಗಿರಸ, ಗಾಲವ, ಗೌತಮರೇ ಮುಂತಾದ ಋಷಿಗಳ ಸೇವೆಯಲ್ಲಿ ಸಂದು ಪರಮ ವೈರಾಗ್ಯದ ಮೂರ್ತಿಯಾದ ಪಾಂಡುವು ಕುಂತೀದೇವಿಗೆ ದುರ್ವಾಸರಿತ್ತ ಮಂತ್ರ ಪಂಚಕಗಳ ಪ್ರಸಾದದಿಂದ ಮಾದ್ರಿಯೂ ಸೇರಿ ಐವರು ಮಕ್ಕಳನ್ನು ಪಡೆದುದು. ಈ ಮೇಲಿನ ಮೂರೂ ವಿಚಾರಗಳಲ್ಲಿ ಸದ್ಯ ಪಾಂಡುವಿನ ಜೀವನ ರಥ ಸಂಪೂರ್ಣ ತೃಪ್ತಿಯ ಭಾವದಿಂದ ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ಪುತ್ರರು ಷೋಡಶ ಸಂವತ್ಸರಗಳ ಹರೆಯಕ್ಕೆ ಬರುವ ಈ ಕಾಲಘಟ್ಟದಲ್ಲಿ ಅವರ ಚಿಕ್ಕ ಚೊಕ್ಕ ಸಂಸಾರದಲ್ಲಿ ವಿಧಿಯ ಅಟ್ಟಹಾಸ ಮೆರೆಯುತ್ತದೆ. ಪಾಂಡುರಾಜನ ಜೀವನದ ಸುಂದರ ಕ್ಷಣಗಳಲ್ಲಿ ಎಂದೂ ನಡೆಯದ ರೀತಿಯಲ್ಲಿ ಋಷ್ಯಾಶ್ರಮವಿದ್ದ ಶತಶೃಂಗ ಶೈಲಾದ್ರಿಯಲ್ಲಿ ವಸಂತಾಗಮನವಾಯಿತು ಎಂಬುದನ್ನು ಕವಿ ಬಲು ಮನೋಹರವಾಗಿ ರಾಜವೈಭವದಿಂದ ಚಾತುರ ವಸಂತ ನೃಪಾಲ ನಡೆದನು ಪಾಂಡುವಿನ ಮೇಲೆ ಎಂದು ಮಾರ್ಮಿಕವಾಗಿ ಗಟ್ಟಿ ಧ್ವನಿಯಲ್ಲಿ ನುಡಿದಿದ್ದಾನೆ.
ಏಕೆಂದರೆ ಹಲವು ಕಾಲದಿಂದಲೂ ಋಷ್ಯಾಶ್ರಮದ ವಾಸದಲ್ಲಿ ಪರಮ ವೈರಾಗ್ಯದ ಮೂರ್ತಿಯಂತಿದ್ದ ಪಾಂಡುವಿಗೆ ವಸಂತಾಗಮನ ಪುಳಕದ ಸಾಧನವಾಗಿರಲೇ ಇಲ್ಲ. ಇಂದು ಶಸ್ತ್ರಸಜ್ಜಿತನಾಗಿ ಮಹಾಪರಾಕ್ರಮಿಯೂ ಧೀರನೂ ಶೂರನೂ ಆದ ಪಾಂಡುವಿನ ರೋಮ ರೋಮಗಳನ್ನೆಲ್ಲ ಕೀಲಿಸುವ ರೀತಿಯಲ್ಲಿ ರಾಜ ವಸಂತ ಪ್ರಭಾವವನ್ನು ಬೀರಿದ. ಜಗತ್ತನ್ನೇ ಸಂಮೋಹನಗೊಳಿಸುವ ವಸಂತ ನೃಪಾಲನ ಬರವು ಋಷಿ ನಿಕರವನ್ನೇ ಬೆರಗಾಗಿಸುವಾಗ ಪಾಂಡುವಿಗೆ ತನ್ನ ಸತಿ ಮಾದ್ರೀದೇವಿ ಸರ್ವಾಂಗ ಶೃಂಗಾರದ ವಿಲಾಸದಲ್ಲಿ ವನದೊಳಗಾಡುವುದನ್ನು ಕಂಡು ಮನಸ್ಸು ವಿಚಲಿತವಾಯಿತು. ಕಾಮಶರಾಘಾತ ಋಷಿಶಾಪಕ್ಕೆ ನಾಂದಿಗೀತೆಯಾಯಿತು. ವಿಚಲಿತ ಮಾನಸನಾದ ಪಾಂಡುರಾಜ ಹಿಂದಿನ ತನ್ನ ಜೀವನದ ಎಲ್ಲ ಘಟನೆಗಳನ್ನು, ತನ್ನ ರಾಜ್ಯ, ಕೋಶ, ಋಷ್ಯಾಶ್ರಮ, ಋಷಿಶಾಪ, ಕಾನನವಾಸಗಳೆಲ್ಲವನ್ನು ಮರೆತು ಬಿಟ್ಟ. ತನ್ನ ಸತಿಯನ್ನೇ ರಂಭೆಯೋ ಊರ್ವಶಿಯೋ ದೇವವಧುವೋ ಎಂದು ಆಶ್ಚರ್ಯದಿಂದ ಪುಳಕಿತ ಗಾತ್ರನಾಗಿ ಬೆರಗಿನಿಂದ ನೋಡಿ ಸೆರಗನ್ನು ಹಿಡಿದ ಎಳೆಯುವ ಕೃತ್ಯ ಎಳಸಿದನೆಂದರೆ ಬೇರೆ ನನ್ನಲ್ಲಿ. ಇಲ್ಲಿ ಬರುವ ಕುಂತಿಯ ನರಿಯಲೀಯದೆ ಎಂಬ ವಾಕ್ಯ ಬಲು ಮುಖ್ಯವಾದದ್ದು. ಕುಂತಿ ತನ್ನ ಸಂಸಾರವನ್ನು ಸಂಭಾಳಿಸಿಕೊಂಡು ಬಂದ ರಾಜನನ್ನು ಸಹ ತನ್ನ ನಯನ ಪಥಗಾಮಿ ಪರಿಧಿಯೊಳಗೆ ಕಾಪಿಟ್ಟ ಘನ ಸಂಪದವದು. ಆಗಾಗ ಪಾಂಡುವನ್ನು ಎಚ್ಚರಿಸುತ್ತಾ ತನ್ನನ್ನು ತಾನು ಸಂಭಾಳಿಸಿಕೊಂಡು ಮಾದ್ರಿಯನ್ನು ಹದ್ದುಬಸ್ತಿನಲ್ಲಿಟ್ಟುಕೊಂಡು ಸುಸೂತ್ರವಾಗಿ ಸಾಗಿಸಿದ ಸಂಸಾರ ನೌಕೆಗೆ ಕಾಮವಾಸನೆ ಎಂಬ ಸುಂಟರ ಗಾಳಿಯ ಆಘಾತ ಏನು ಮಾಡೀತು ಎಂಬ ಅರಿವಿರುವ ಮಹಾರಾಣಿಯಾಕೆ ಇಂದು ಅವಳ ಕಣ್ಣು ತಪ್ಪಿಸಿ ತಾನು ಮಾದ್ರಿಯ ಬಳಿ ಸಾರಿ ಸೆರಗ ಹಿಡಿದೆಳೆದರೆ ಅವಳೇ ಹಿಂದಿನದೆಲ್ಲವನ್ನು ನೆನಪಿಸಿ ಮಧುರ ವಚನದಲ್ಲಿ ಬೇಡ ಬೇಡವೆಂದು ತಡೆದರೂ, ರಾಜನ ಕಾಲಿಗೆರಗಿ ಅಂಗಲಾಚಿದರೂ, ಅವಳ ತುರುಬನ್ನು ಹಿಡಿದೆತ್ತಿದರೆ ಮಾದ್ರಿ ಕೊಸರಾಡಿ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಿದರೂ ವಿವೇಕಶೂನ್ಯನಾದ ಮಹಾರಾಜ ಕೇಳಿಸಿಕೊಳ್ಳಲೇ ಇಲ್ಲ. ಆಗ ಮಾದ್ರಿ ಕೊನೆಯ ಪ್ರಯತ್ನವಾಗಿ ರಾಜನನ್ನು ಜರೆದು ಇಂತೆಂದಳು: ಕೊಂದೆಲಾ ಕಡುಪಾಪಿ.
ಕೊಂದೆಲಾ ಕಡುಪಾಪಿ ಮರೆದ ಹಿಂದೆ ಮಾಡಿದ ಕೃತ್ಯವನು ಮುನಿಯಂದ ನುಡಿ ಹೊಳ್ಳಹುದೇ ಸುಡು ದುರ್ವಿಷಯ ಕೆಳಸಿದಲ ಬೆಂದುದೇ ನಿನ್ನರಿವು ಧೈರ್ಯವನಿಂದು ನೀಗಿದೆ ಅಕಟ ಅಕಟ ನಿನ್ನಯ ನಂದರಿಗೆ ಆರುಂಟು ನಿನ್ನಯ ನಂದರಿಗೆ ಆರುಂಟು ಎನುತ ಹೆಣಗಿದಳು ಲಲಿತಾಂಗಿ.
ಕಾಂತಾ ಸಂಹಿತೆಯಾಗಿ ಕಾವ್ಯಗಳನ್ನು ಕಾಣುವ ನಮಗೆ ಕಾಂತಾರದಲ್ಲಿ ಕಾಂತಾವಿಲಾಸಕ್ಕೆಳಸಿದ ಪಾಂಡುವಿಗೆ ಮಾದ್ರಿಯ ಭಾವಪೂರಿತವಾದ ಕಾಂತಾ ಸಂಹಿತೆ ಅರ್ಥವಾಗದೇ ಇರುವುದು ವಿಧಿವಿಲಾಸವಲ್ಲದೆ ಬೇರೇನೂ ಅಲ್ಲ. ಈಗ ಪತಿಯನ್ನಾದರೂ ಗದರಿಸಿ ದಾರಿಗೆ ತರದಿದ್ದರೆ ತನ್ನ ಜೀವನವೂ ವ್ಯರ್ಥವೆಂದರಿತ ಆಕೆ ಕೋಪದಿಂದ ಮಹಾರಾಜನನ್ನು ಕೊಂದೆಲಾ ಕಡುಪಾಪಿ ಎಂದು ಜರೆಯುತ್ತಾಳೆ. ಏಕೆಂದರೆ ರಾಜನೇ ಸತ್ತರೆ ರಾಣಿಯಾಗಿ ತಾನೂ ತನ್ನ ಸಮಸ್ತವೂ ನಾಶವಾಗುವುದು ಎಂಬುದನ್ನು ಅರಿತವಳು ಮಾದ್ರಿ. ಗಂಡನಾದರೇನಂತೆ, ಭಂಡನಾದರೆ ಅದು ಪಾಪಕೃತ್ಯ ಕೆಳಸಿದರೆ ಬಳಸುವ ಸಾಂದರ್ಭಿಕವಾದಂತಹ ನುಡಿಯೇ ಸರಿ. ಜತೆ ಜತೆಗೆ ಹಿಂದಿನ ಕರ್ಮಗಳನ್ನು, ಋಷಿಶಾಪವನ್ನು ಮರೆಯದೇ ನೆನಪಿಸಿದರೂ ಕೇಳದಿದ್ದಾಗ ಬೇರೆ ದಾರಿ ಎಲ್ಲಿದೆ? ದುರ್ವಿಷಯ ಕೆಳಸಿದೆಲಾ ಪಾಪಿ, ನಿನ್ನ ಅರಿವು ಸೀದು ಹೋಯಿತೆ, ನಿನ್ನ ಧೈರ್ಯವೆಲ್ಲಿದೆ? ಈಗ ನೆನಪಿಡು, ನಿನ್ನ ಮಕ್ಕಳಿಗೆ ನಾಳೆ ಯಾರು ಗತಿ ಎಂದು ಕೊಸರಾಡಿ ಅವನ ಬಾಹುಗಳಿಂದ ನುಸುಳಲು ಲಲಿತಾಂಗಿಯಾದ ಮಾದ್ರೀದೇವಿ ಪ್ರಯತ್ನಿಸಿದಳು. ಮಕ್ಕಳ ಬಗ್ಗೆ, ತಂದೆಯ ಜವಾಬ್ದಾರಿಯ ಬಗ್ಗೆ, ನಾಳಿನ ಭವ್ಯ ಭವಿತವ್ಯದ ಬಗ್ಗೆ ನೆನಪಿಸುವುದು ಗಂಡನ ಜವಾಬ್ದಾರಿಗಳನ್ನು ನಿಭಾಯಿಸುವ ನೆವದಲ್ಲಿ ಹೆಂಡತಿಯ ಕರ್ತವ್ಯವೇ ಸರಿ. ಅದೊಂದು ಪ್ರಬಲ ಆಲೋಚನಾ ಲಹರಿ. ಕಟ್ಟ ಕಡೆಗೆ ಮಕ್ಕಳ ಮಗ ನೋಡಿಯಾದರೂ ಅನರ್ಥಕ್ಕೆ ಅವಕಾಶವಾಗದೇ ಇರಲಿ ಎಂಬ ಜಾಗ್ರತೆ ಹಾಗೂ ಮರುಕ್ಷಣವೇ ಮರದ ಕೊರಡಿನಂತೆ ಮರಣವನ್ನಪ್ಪುವ ಮಹಾರಾಜನ ಹೀನ ಸ್ಥಿತಿಯ ಗ್ರಹಿಕೆ ಅವಳನ್ನು ಕಾಡಿತು.